ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to my channel.
ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಎರೆಹುಳ ಗೊಬ್ಬರನ ಹೇಗೆ ತಯಾರಿಸ್ಕೋಬೇಕು, ನೀವು ನಿಮ್ಮ ನಿಮ್ಮ ಜಮೀನುಗಳಲ್ಲಿ ಹೊಲದ ಹತ್ರ ನೀವೇ ರೆಡಿ ಮಾಡ್ಕೋಬೋದು ಹೇಗೆ ಅನ್ನೋದು ನಿಮಗೆ ಸಂಪೂರ್ಣವಾದ ಮಾಹಿತಿನ ನಾನು ಕೊಡ್ತಾಯಿದ್ದೀನಿ.
ಎಲ್ಲ ನನ್ನ ರೈತ ಮಿತ್ರರಿಗೆ ನನ್ನ ಒಂದು ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀನಿ.
ಹಾಗಾಗಿ ನೀವು ಕೊನೆವರೆಗೂ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ಇದೆಲ್ಲ ಚಿತ್ರದಲ್ಲಿ ನೋಡ್ತಾ ಇರೋಂಥದ್ದು ಆಲ್ರೆಡಿ ಒಂದು ತೊಟ್ಟಿ ಮಾಡಿ ಅದರಲ್ಲಿ ನಾಲ್ಕು ತೊಟ್ಟಿ ಇದೆ ಸ್ನೇಹಿತರೆ. ಬ್ಯಾಚ್ ವೈಸ್ ಮಾಡ್ಕೋಬೋದು ನೀವು. ಒಂದು ತೊಟ್ಟಿ ರೆಡಿ ಆಯಿತು ಅಂದರೆ ಇನ್ನೊಂದು ತೊಟ್ಟಿಗೆ ರೆಡಿ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಹಾಗೇನಾಗುತ್ತೆ, ಕಂಟಿನ್ಯೂಟಿ ಇರುತ್ತೆ ನಿಮಗೆ. ಗೊಬ್ಬರ ಖಾಲಿ ಆದಾಗ ಬೇರೆ ಇನ್ನೊಂದು ಬ್ಯಾಚ್ ರೆಡಿ ಆಗ್ತಿರುತ್ತೆ. ಹಾಗಾಗಿ ಈ ಥರ ತೊಟ್ಟಿ ಮಾಡ್ಕೋಬೋದು. ಮೊದಲನೇದಾಗಿ ತೊಟ್ಟಿ ಯಾವ ಥರ ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಡ್ತೀನಿ ನೋಡಿ. ನಿಮಗೆ ಎರೆಹುಳ ಗೊಬ್ಬರ ತೊಟ್ಟಿ ರೆಡಿ ಮಾಡ್ಕೋಬೇಕು ಅಂದರೆ ಉದ್ದ ಹದಿನೈದರಿಂದ ಮೂವತ್ತಡಿ ಇಟ್ಕೋಬೋದು ನೀವು. ಅಗಲ ಎರಡರಿಂದ ಮೂರು ಅಡಿ ಇಟ್ಕೋಬೇಕು, ಅದಕ್ಕಿಂತ ಜಾಸ್ತಿ ಇಟ್ಕೋಬಾರ್ದು. ಮತ್ತು ಎತ್ತರ ಕೂಡ ಹೈಟು ಎರಡರಿಂದ ಮೂರು ಅಡಿ ಇದ್ದರೆ ಸೂಕ್ತ ಸ್ನೇಹಿತರೆ. ಯಾಕೆಂದರೆ ನೀವು ಆ ತೊಟ್ಟಿ ಒಳಗಡೆ ಕೈ ಹಾಕಿದ್ರೆ ಇನ್ನೊಂದು ಎಡ್ಜು ಸಿಗಬೇಕು, ಆ ಥರ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಇದು ನಿಮಗೆ ತೊಟ್ಟಿ ನಿರ್ಮಾಣ ಮಾಡ್ಕೊಳ್ಳೋಂಥದ್ದು. ಮತ್ತು ತೊಟ್ಟಿ ಹೊರಗಡೆ ಈ ಥರ ಚಿಕ್ಕದು ಕವಲೆ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ನೀರು ಬಿಟ್ಟರೆ ಸುತ್ತ ಅದು ನಿಲ್ಲುತ್ತೆ ತೊಟ್ಟಿ ಸುತ್ತ. ಇದೇನಕ್ಕಪ್ಪ ಅಂದರೆ ಇರುವೆಗಳಿರುತ್ತಲ್ಲ, ಅದು ಬಂದು ಹುಳ ಎಲ್ಲ ತಿನ್ನೋದು, ಕಚ್ಚೋದು, ಡ್ಯಾಮೇಜ್ ಮಾಡುತ್ತೆ. ಹಾಗಾಗಿ ಈ ಥರ ನೀರನ್ನ ನೀವು ತೊಟ್ಟಿ ಕೆಳಗಡೆ ಸುತ್ತ ಮಾಡ್ಕೊಳ್ಳೋದ್ರಿಂದ, ನೀರು ಬಿಡೋದ್ರಿಂದ ನಿಮಗೆ ಇರುವೆ ಬರೋಂಥದ್ದು ಅವಾಯ್ಡ್ ಆಗುತ್ತೆ. ಮತ್ತು ತೊಟ್ಟಿ ಮೇಲ್ಗಡೆ ಶೀಟೆಲ್ಲ ಹಾಕಬೇಕಾಗತ್ತೆ. ಯಾಕೆಂದರೆ ಡೈರೆಕ್ಟಾಗಿ ನಿಮಗೆ ಬಿಸಿಲು ಬೀಳಬಾರ್ದು ಹುಳಕ್ಕೆ ಮತ್ತು ಗೊಬ್ಬರಕ್ಕೆ, ಮತ್ತು ಮಳೆ ನೀರು ಅಷ್ಟೇ ಡೈರೆಕ್ಟಾಗಿ ಬೀಳಬಾರ್ದು. ಆ ಉದ್ದೇಶಕ್ಕೋಸ್ಕರ ಈ ಮೇಲ್ಗಡೆ ನಿರ್ಮಾಣ ಈ ಥರ ಮಾಡ್ಕೋಬೇಕಾಗತ್ತೆ. ಅಲ್ಲ, ಗೊತ್ತಾಯ್ತಲ್ವಾ? ನೆಕ್ಸ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ತೊಟ್ಟಿನ ನೀವು ಸಂಜೆ ಟೈಮೆಲ್ಲ ಇಲ್ಲ ನೀವು ಇಲ್ಲದೇ ಇರೋ ಟೈಮಲ್ಲಿ ಮುಚ್ಚಿಡಬೇಕಾಗತ್ತೆ. ಆದಷ್ಟು ಕತ್ತಲೆ ಇರೋ ಥರ ನೋಡ್ಕೋಬೇಕು. ಯಾಕೆಂದರೆ ಪಕ್ಷಿಗಳಿರ್ಬೋದು, ಹುಳ ಇದೆ ಅಂದರೆ ಬಂದು ತಿಂದ್ಕೊಳ್ಳುತ್ತೆ. ಮತ್ತು ಡೈರೆಕ್ಟ್ ಬಿಸಿಲು ಬೀಳಬಾರ್ದು. ಮತ್ತು ಬೇರೆ ಯಾವುದೇ ರೀತಿ ಒಂದು ಹಾವು ಬರೋದಿರ್ಬೋದು, ಯಾವುದೇ ಪಕ್ಷಿ ಹಾವಳಿಗಳು ಬರಬಾರ್ದು. ಆ ಉದ್ದೇಶಕ್ಕೋಸ್ಕರ ಕತ್ತಲೆ ಮಾಡಿ ನೀವು ತೊಟ್ಟಿನ ಮೇಲ್ಗಡೆ ಈ ಥರ ಜಾಲರಿ ಇರುತ್ತಲ್ಲ, ಜಾಲರಿಗೆ ಆ ಥರ ಬಟ್ಟೆಗಳೆಲ್ಲ ಏನು ಶೀ ಇದಿರುತ್ತೆ ಬಟ್ಟೆಗಳು ಆ ಥರ ಮುಚ್ಕೊಂಡ್ರೆ ನಿಮಗೆ ಫುಲ್ ಕತ್ತಲೆ ಇದೆ ಅಂದರೆ ಹುಳಗಳೇನಾಗುತ್ತೆ ಅದು ಒಳಗಡೆ ಸೇಫಾಗಿರುತ್ತೆ. ನೆಕ್ಸ್ಟು ನಿಮಗೆ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇದು ಹುಳು ತೊಟ್ಟಿ ಎಲ್ಲ ಆಯಿತು, ರೆಡಿ ಆಯಿತು, ಎಲ್ಲ ಆಯಿತು. ನೀವು ನೋಡ್ಬೋದು ಚಿತ್ರದಲ್ಲಿ ರೆಡಿ ಇರೋದು ಪ್ರತಿಯೊಂದು ಈ ಥರ ಫೈನಲ್ ಸ್ಟೇಜ್ ಬರುತ್ತೆ. ಮತ್ತು ಇನ್ನೂ ರೆಡಿ ಆಗೋಂಥದ್ದು ಕೂಡ ಪಕ್ಕದಲ್ಲಿದೆ, ಎಲ್ಲ ನೋಡ್ಬೋದು. ಸಾವಯವ ಸಾವಯವ ತ್ಯಾಜ್ಯ ಇರುತ್ತಲ್ಲ, ಮತ್ತು ಈ ಒಂದು ತೊಟ್ಟಿ ಒಳಗಡೆ ಏನೆಲ್ಲ ಹಾಕಬೇಕು, ಏನೆಲ್ಲ ಹಾಕಬಾರ್ದು ನಿಮಗೆ ವಿವರವಾಗಿ ತಿಳಿಸ್ತೀನಿ ಸ್ನೇಹಿತರೆ. ಸಾವಯವ ತ್ಯಾಜ್ಯ ಏನಿರುತ್ತೆ ವಸ್ತುಗಳನ್ನ ಅದು ಸಂಗ್ರಹಿಸಿ ನೀವು ಅವಶ್ಯಕತೆಗೆ ಅನುಗುಣವಾಗಿ ಚಿಕ್ಕ ಚಿಕ್ಕ ತುಂಡುಗಳು ಮಾಡಬೇಕಾಗತ್ತೆ. ಪುಡಿ ಪುಡಿ ಮಾಡ್ಬೋದು, ಅದನ್ನು ಉಪಯೋಗಿಸ್ಬೋದು. ನೋಡಿ ಸೈಡಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಮತ್ತು ಹುಲ್ಲು, ಮರದ ಕಟ್ಟಿಗೆ, ಕಳೆಗಳು, ತರಕಾರಿ ಸಿಪ್ಪೆಗಳು, ಮರದೆಲೆಗಳು ಇದೆಲ್ಲ ಕೂಡ ನೀವು ಬಳಸ್ಕೋಬೋದು ಒಂದು ತೊಟ್ಟಿಗೆ ಹಾಕೋಂಥದ್ದು. ಅದಾದಮೇಲೆ ಎರೆಹುಳ ಗೊಬ್ಬರ ತೊಟ್ಟಿ ತುಂಬಿದ ಮೇಲೆ ತುಂಬಿಸ್ಬೇಕಾಗತ್ತೆ ಫುಲ್ಲು ಲೇಯರ್ ವೈಸು, ಅಂದರೆ ಇಷ್ಟಿಷ್ಟು ಅಡಿ ಅಂತ ತುಂಬಿಸ್ಬೇಕಾಗತ್ತೆ. ತೆಂಗು, ಅಡಿಕೆ ಸಿಪ್ಪೆ, ಗರಿಗಳು ಇದೆಲ್ಲ ಕತ್ತರಿಸಿ ತುಂಬೋದು ನೀವು. ನಂತರ ಒಂದು ಲೇಯರು ನೀವು ಕಸ ಕಡ್ಡಿ ಅದೆಲ್ಲ ಕಟ್ ಮಾಡಿ ಪುಡಿ ಪುಡಿ ಮಾಡಿ ಹಾಕಿದ್ದೀರ ಅಂದರೆ ನಂತರ ಸಗಣಿ ಹಾಕಬೇಕಾಗತ್ತೆ. ಅದ್ರ ಮೇಲೆ ಸ್ವಲ್ಪ ನೀರು ಚಿಮ್ಮಿಸ್ಬೇಕಾಗುತ್ತೆ. ಅದಾದಮೇಲೆ ಮತ್ತೆ ಒಂದು ಸ್ಟೆಪ್ಪು, ಮತ್ತು ಹಸ್ರೆಲೆ ಹಾಕೋದು, ಮರದೆಲೆ, ಹುಲ್ಲು, ಕಳೆ, ಪ್ರತಿಯೊಂದು ಏನು ವೇಸ್ಟೇಜ್ ಇರುತ್ತೆ ಅದೆಲ್ಲ ಹಾಕ್ಬೋದು, ತೊಂದರೆ ಏನಿಲ್ಲ. ಒಂದು ಸ್ಟೆಪ್ ಆಯಿತಾ, ಮತ್ತೆ ನೀರು ತಕ್ಕಳಿಸೋದು, ಅದ್ರ ಮೇಲೆ ಸಗಣಿ ಹಾಕೋದು. ಈ ಥರ ನೀವು ಒಂದು ಸ್ಟೆಪ್, ಎರಡು ಸ್ಟೆಪ್, ಮೂರು ಸ್ಟೆಪ್ಪು ಈ ಥರ ನೀವು ಹಾಕೋಬೋದು. ಅದಾದಮೇಲೆ ಹದಿನೈದರಿಂದ ಇಪ್ಪತ್ತು ದಿವಸವರೆಗೆ ನೀವು ನೀರು ಹಾಕಬೇಕಾಗತ್ತೆ. ಸಗಣಿ ಸಿಂಪರಣೆ ಮಾಡಬೇಕಾಗತ್ತೆ. ಅದು ಭಾಗಶಃ ನೀವು ಕೊಳಿಬೇಕಾಗತ್ತೆ ಸ್ನೇಹಿತರೆ. ನೀವೇನು ಅದು ಕಸ ಕಡ್ಡಿ ಕಟ್ ಮಾಡಿ ಮತ್ತು ಹಸ್ರೆಲೆ ಏನು ಹಾಕಿರ್ತೀರ ಅದೆಲ್ಲ ಕೊಳಿಬೇಕಾಗತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ನೀವು ಬಿಡಬೇಕು. ಎಲ್ಲ ನೀವು ಕೊಳೆಯೋಕ್ಕೆ ಸ್ಟಾರ್ಟ್ ಆದಮೇಲೆ ನೀರು ಸಿಂಪರಣೆ ಮಾಡಬೇಕಾಗತ್ತೆ. ನಂತರ ನಿಮಗೆ ಪ್ರತಿ ಮೀಟ್ರ್ ಥರ ಲೆಕ್ಕ ಹಾಕ್ಕೊಳ್ಳಿ, ಕನಿಷ್ಠ ಒಂದು ನೂರಿಂದ ನೂರೈವತ್ತು ಎರೆಹುಳನ ತಂದುಬಿಟ್ಟು ಬಿಡಬೇಕಾಗತ್ತೆ. ಬಿಟ್ಟಾದ ನಂತರ ನಂತರ ತೊಟ್ಟಿಯ ಗೋಣಿ ಚೀಲದಲ್ಲಿ ಮುಚ್ಚಿಡಬೇಕಾಗತ್ತೆ, ಇಲ್ಲ ತೆಂಗಿನ ಗರಿ ಹಾಕಿ ಮುಚ್ಬೋದು. ಅನುಕೂಲ ಯಾವ ರೀತಿ ಆಗುತ್ತೋ ಆ ಥರ ನೀವು ಮಾಡಬೇಕಾಗತ್ತೆ. ತೊಟ್ಟಿಗಳನ್ನು ಮಳೆ ಅಥವಾ ಬಿಸಿಲು ನೀರಿಂದ ಕಾಪಾಡಬೇಕಾಗತ್ತೆ. ಬಿಸಿಲು ಡೈರೆಕ್ಟಾಗಿ ಬೀಳಬಾರ್ದು, ಅದಕ್ಕೋಸ್ಕರ ಮೇಲ್ಗಡೆ ಶೆಡ್ಡೆಲ್ಲ ಹಾಕಿರ್ತೀರ. ಚಪ್ರ ಏನಾದ್ರು ಹಾಕೋಬೋದು, ಶೆಡ್ ಹಾಕೋಕ್ಕಾಗಿಲ್ಲ ಅಂದರೆ ನೆರಳು ಕೊಡೋ ಥರ ಇರಬೇಕಾಗತ್ತೆ. ದೊಡ್ಡ ಗಿಡ ಮರಗಳು ಎಲ್ಲ ಸಂರಕ್ಷಣೆ ಮಾಡಬೇಕಾಗತ್ತೆ. ಅಂದರೆ ಮರದ ನೆರಳಿದ್ರೂ ನಡೆಯುತ್ತೆ, ಬಟ್ ನೀವು ಮೇಲ್ಗಡೆ ಕವರ್ ಮಾಡಲೇಬೇಕು ಸ್ನೇಹಿತರೆ. ಹಾಗೆ ಡೈರೆಕ್ಟಾಗಿ ಓಪನ್ ಬಿಡೋಂಗಿಲ್ಲ. ಆ ತೊಟ್ಟಿನಲ್ಲಿ ತೇವಾಂಶ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟು ಇರೋ ಥರ ನೋಡ್ ನೋಡ್ಕೋಬೇಕಾಗುತ್ತೆ. ಮತ್ತು ಮಧ್ಯೆ ಮೇಲ್ಗಡೆ ಹಾಗೆ ನೀರೆಲ್ಲ ತೇವಾಂಶ ಇರೋ ಥರ ಸಿಂಪಡಣೆ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಬೇಗ ನಿಮಗೆ ಕೊಳೆಯುತ್ತೆ, ಅದು ಗೊಬ್ಬರ ಎಲ್ಲ ಕೊಳೆಯುತ್ತೆ. ಹುಳ ಎಲ್ಲ ಬಿಟ್ಟಿರ್ತೀರ ಮೇಲ್ಗಡೆ, ಆ ಹುಳ ಏನಾಗುತ್ತೆ, ಅದು ನೀವು ಏನು ಹಾಕಿರ್ತೀರೋ ಅದೆಲ್ಲ ಫುಡ್ಡೆಲ್ಲ ಫುಲ್ಲು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನೋಡಿ ಸ್ನೇಹಿತರೆ. ಅದಾದಮೇಲೆ ನಿಮಗೆ ಸುಮಾರು ಅರುವತ್ತರಿಂದ ತೊಂಬತ್ತು ದಿವಸ ಅಷ್ಟರೊಳಗಡೆ ನಿಮಗೆ ಏನು ತ್ಯಾಜ್ಯ ಎಲ್ಲ ಹಾಕಿರ್ತೀರ ಅದೆಲ್ಲ ಕೂಡ ನಿಮಗೆ ಎರೆಹುಳಗಳು ತಿಂದು ಗೊಬ್ಬರವಾಗಿ ಕನ್ವರ್ಟಾಗಿ ಮಾಡಿರ್ತವೆ. ಒಂದು ವಾರ ಕಾಲ ನಿಮಗೆ ತೊಟ್ಟಿ ನೀರನ್ನ ಹಾಕದೆ ನಿಲ್ಲಿಸ್ಬೇಕಾಗತ್ತೆ, ಆ ಗೊಬ್ಬರ ತೆಗಿಬೇಕಾಗುತ್ತಲ್ಲ ಅದಕ್ಕೋಸ್ಕರ. ನಂತರ ತೊಟ್ಟಿಯಲ್ಲಿ ಏನು ಸಂಗ್ರಹವಾಗಿರುತ್ತೆ ಗೊಬ್ಬರ ಅದನ್ನು ತೆಗಿಬೇಕು ಅಂದರೆ ಪಕ್ಕದಲ್ಲಿ ಸಗಣಿ ಹಾಕಬೇಕಾಗತ್ತೆ. ನೀವು ಸಗಣಿ ಹಾಕಿದಾಗ ಏನಾಗುತ್ತೆ, ಎರೆಹುಳ ಎಲ್ಲ ಇರುತ್ತಲ್ಲ ಗೊಬ್ಬರದಲ್ಲಿ, ಆಲ್ರೆಡಿ ರೆಡಿಯಾಗಿರೋ ಗೊಬ್ಬರದಲ್ಲಿ, ಆ ಹುಳಗಳೆಲ್ಲ ಏನು ಸಗಣಿ ಹಾಕಿರ್ತೀರ ಹಸಿ ಸಗಣಿ ಅದಕ್ಕೆ ಹೋಗಿ ಸೇರಿಕೊಳ್ಳುತ್ತೆ. ನಂತರ ನಿಮಗೆ ಗೊಬ್ಬರನ ತಗೋಬೋದು. ಹಂತ ಹಂತವಾಗಿ ತೆಗಿಬೇಕಾಗತ್ತೆ. ಅದು ತಗೊಂಡಾದಮೇಲೆ ತೊಟ್ಟಿಯಿಂದ ನಾಲ್ಕರಿಂದ ಐದು ಮೀಟ್ರು ಮಿಲಿಮೀಟರ್ ಇರುವ ಜರಡಿಯಿಂದ ನಿಮಗೆ ಅದೆಲ್ಲ ಏನು ಗೊಬ್ಬರ ತೆಗಿತಾ ಇರ್ತೀರ, ರೆಡಿಯಾಗಿರೋ ಗೊಬ್ಬರ ಅದನ್ನೆಲ್ಲ ಜರಡಿ ಮಾಡ್ಕೋಬೇಕಾಗತ್ತೆ. ಹಾಗೇನಾಗುತ್ತೆ, ನಿಮಗೆ ತಿಂದೆ ಉಳಿದಿರುತ್ತಲ್ಲ ಕಸ ಕಡ್ಡಿ ಸಣ್ಣ ಸಣ್ಣದು ಮತ್ತು ಚಿಕ್ಕ ಚಿಕ್ಕ ಎರೆಹುಳ ಮತ್ತು ಮೊಟ್ಟೆಗಳೆಲ್ಲ ಇರುತ್ತೆ, ಮೊಟ್ಟೆ ಕೋಶಗಳು ಅದೆಲ್ಲ ನಿಮಗೆ ಉಳ್ಕೊಳ್ಳುತ್ತೆ ಜರಡಿ ಮಾಡಿದಾಗ. ಅದನ್ನು ಬೇರ್ಪಡಿಸಿ ಮತ್ತು ಅದನ್ನು ಮತ್ತೆ ರಿಟರ್ನ್ ನೀವು ಏನು ಇನ್ನೂ ರೆಡಿ ಆಗಬೇಕಲ್ಲ ಗೊಬ್ಬರ, ಅದಕ್ಕೆ ಹಾಕ್ಬೋದು. ಹಾಕ್ದಾಗ ಏನಾಗುತ್ತೆ, ಅದು ಮತ್ತೆ ನಿಮಗೆ ಹೊಸ್ದಾಗಿ ಎರೆಹುಳ ಗೊಬ್ಬರ ರೆಡಿ ಮಾಡಲಿಕ್ಕೆ ಸರಿಯಾಗುತ್ತೆ. ಏನು ಆಲ್ರೆಡಿ ತೆಗೆದಿರ್ತೀರ ಗೊಬ್ಬರ ರೆಡಿಯಾಗಿರೋದನ್ನ, ಅದನ್ನ ನೆರಳಲ್ಲಿ ಒಣಗಿಸ್ಬೇಕಾಗತ್ತೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟಷ್ಟು ತೇವಾಂಶ ಇರಬೇಕು. ಆ ಥರ ಒಣಗಿಸಿ ತೇವಾಂಶ ಇರಬೇಕಾದ್ರೆ ಒಂದು ಪಾಲಿಥಿನ್ ಚೀಲದಲ್ಲಿ ತುಂಬಿಟ್ಕೋಬೋದು, ಇಲ್ಲವೇ ಸಿಮೆಂಟ್ ತೊಟ್ಟಿಗಳಲ್ಲಾರು ನೀವು ತೊಟ್ಟಿ ಇದೆ ಅಂದರೆ ಅಲ್ಲಿ ಇಟ್ಕೋಬೋದು. ಅದು ನೀವೇನು ಉತ್ಪಾದನೆ ರೆಡಿಯಾಗಿ ಗೊಬ್ಬರ ತೆಗೆದಿರ್ತೀರ ಅದನ್ನು ನಿಮಗೆ ಮ್ಯಾಕ್ಸಿಮಮ್ ಒಂದು ಆರಿಂದ ಎಂಟು ತಿಂಗಳೊಳಗಡೆ ನೀವು ಉಪಯೋಗಿಸ್ಕೋಬೇಕು. ಅದಕ್ಕಿಂತ ಹೆಚ್ಚು ದಿನ ನೀವು ಬಳಸದೆ ಇಟ್ಕೋಬೇಡಿ, ಓಕೆನಾ? ಇದು ನಿಮಗೆ ಒಂದು ಮೊದಲೆಯಿಂದ ಕೊನೆವರೆಗೆ ಮಾಹಿತಿ. ಮುಖ್ಯವಾಗಿ ಆ ಒಂದು ಎರೆಹುಳ ತೊಟ್ಟಿ ಒಳಗಡೆ ಏನೆಲ್ಲ ಹಾಕಬಾರ್ದು ಅದನ್ನು ತಿಳ್ಕೊಳ್ಳಿ. ಯಾಕೆಂದರೆ ಅದರಲ್ಲಿ ಪ್ಲಾಸ್ಟಿಕ್ ಕವರೆಲ್ಲ ಹಾಕಂಗಿರಲ್ಲ, ಗಾಜು ಹಾಕಂಗಿರಲ್ಲ, ಕಲ್ಲು ಹಾಕಂಗಿಲ್ಲ. ಇದು ಮೂರು ಬಿಟ್ಟು ನೀವು ಬೇರೆ ಯಾವುದೇ ಒಂದು ತ್ಯಾಜ್ಯ ವಸ್ತುಗಳು, ಸೊಪ್ಪು, ಕಳೆ, ಈಗ ಹೊಲದಲ್ಲಿ ಬದಿನಲ್ಲಿ ಸೈಡಲ್ಲಿ ಯಾವ್ಯಾವುದೋ ಕಳೆ ಎಲ್ಲ ಉಳ್ ಉಟ್ಕೊಂಡಿರುತ್ತೆ, ಅದೆಲ್ಲ ಕಟ್ ಮಾಡಿ ನೀವು ಫುಲ್ ಹಾಗೆ ತೊಗೊಂಡೋಗಿ ಹಾಕೋ ಬದಲು ಸಣ್ಣ ಸಣ್ಣ ಪುಡಿ ಮಾಡಬೇಕು. ಪುಡಿ ಮಾಡಿದ್ರೆ ಏನಾಗುತ್ತೆ, ಹುಳುಗಳು ತಿನ್ನಲಿಕ್ಕೆ ಈಸಿ ಆಗುತ್ತೆ. ಮತ್ತು ಮರ ಇರುತ್ತೆ, ಮರಗಳೆಲ್ಲ ಬೆಳ್ಕೊಂಡಿರುತ್ತೆ, ಸೊಪ್ಪಿನ ಮರ, ಅದನ್ನೆಲ್ಲ ಸವರ್ಬಿಟ್ಟು ನೀಟಾಗಿ ಕಡ್ಡಿ ಸಮೇತ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಾಕಬೇಕು. ಮತ್ತು ಈಗ ತೆಂಗಿಂದು ಗರಿ ಇರುತ್ತೆ, ಅದು ಕೂಡ ನೀವು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತೀವಿ ಅಂದರೆ ಅದು ಕೂಡ ಹಾಕ್ಬೋದು. ಇದೆಲ್ಲ ಏನಾಗುತ್ತೆ, ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಯಾವುದೇ ರೀತಿ ದುಡ್ಡು ಕೊಟ್ಟು ನೀವು ಹೊರಗಡೆಯಿಂದ ತರೋ ಬದಲು ಇದೇ ಗೊಬ್ಬರನ ನೀವು ನೀವಾಗೆ ರೆಡಿ ಮಾಡಿಕೊಂಡು ನಿಮ್ಮ ಹೊಲಗಳಿಗೆ ಮತ್ತು ನಿಮ್ಮ ಒಂದು ಬೆಳೆಗಳು ಏನು ಮಾಡ್ತೀರಾ ಅದಕ್ಕೆ ಉಪಯೋಗಿಸ್ಕೊಂಡ್ರೆ ನಿಮ್ಮ ಒಂದು ಬೆಳೆಗಳ ಇಳುವರಿ ಜಾಸ್ತಿ ಆಗುತ್ತೆ. ಸುಮ್ಮನೆ ರಾಸಾಯನಿಕ ಗೊಬ್ಬರನೇ ಜಾಸ್ತಿ ಹಾಕೋ ಬದಲು ರಾಸಾಯನಿಕ ಗೊಬ್ಬರ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಹಾಕ್ಕೊಂಡು ಇದು ನಿಮಗೆ ಈ ಥರ ಒಂದು ನ್ಯಾಚುರಲ್ ಗೊಬ್ಬರನ ನೀವು ರೆಡಿ ಮಾಡ್ಕೊಳ್ಳೋದನ್ನ ನೀವು ಕಲ್ತ್ಕೊಂಡಿದ್ದೀರಾ ಅಂದರೆ, ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ನಿಮ್ಮ ಒಂದು ಬೆಳೆಯಂಥ ಬೆಳೆಗಳಿಗೆ ಹೆಲ್ಪ್ ಆಗುತ್ತೆ. ನಿಮಗೆ ಏನಾದ್ರು ಹೆಚ್ಚಿದೆ ಗೊಬ್ಬರ, ನಿಮಗೆ ಸಾಕಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಉಳ್ಕೊಂಡು ಇನ್ನೂ ಎಕ್ಸ್ಟ್ರಾ ಇದೆ ಅನ್ನಂಗಿದ್ದರೆ ಖಂಡಿತ ನೀವು ಬೇರೆಯವ್ರು ಕೂಡ ಕೊಡ್ಬೋದು. ಈ ಕೆಲವೊಂದು ಕೃಷಿ ಇಲಾಖೆಗಳಲ್ಲಿ ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಥರ ಸಬ್ಸಿಡಿ ಅಂದರೆ ಕಮ್ಮಿ ದರದಲ್ಲಿ ನಿಮಗೆ ರೈತರುಗಳು ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದಾರೆ. ಅದೇ ನೀವು ಪ್ರೈವೇಟಲ್ಲಿ ಏನಾದ್ರು ತೊಗೊತೀವಿ ಅಂದರೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಮತ್ತು ಹುಳಗಳು ಅಷ್ಟೇ, ಈಗ ಹುಳಗಳೆಲ್ಲ ನೀವು ಅದನ್ನು ಕೂಡ ನೀವು ಮಾರಾಟ ಮಾಡ್ಬೋದು.
ಗೊಬ್ಬರನೂ ಮಾರಾಟ ಮಾಡ್ಬೋದು, ಜೊತೆಗೆ ಹುಳನೂ ಮಾರಾಟ ಮಾಡ್ಬೋದು. ಇದು ಒಂದು ನಿಮಗೆ ನಿಮ್ಮ ಒಂದು ಜಮೀನುಗಳಿಗೆ ಬೆಳ್ಕೊಳ್ಳೋ ಜೊತೆಗೆ ಬೇರೆಯವರು ಕೂಡ ನೀವು ಇದನ್ನು ಸೇಲ್ ಮಾಡ್ಬೋದು. ಹಾಗಾಗಿ ಇದೆಲ್ಲ ಕೂಡ ಪ್ರಾಕ್ಟೀಸ್ ಮಾಡಿ ಹಂಡ್ರೆಡ್ ಪರ್ಸೆಂಟು ನಿಮಗೆ ತುಂಬ ಅನುಕೂಲ ಇದೆ. ವರ್ಮಿ ಕಾಂಪೋಸ್ಟು ತುಂಬಾ ಸಹಾಯ ಆಗುತ್ತೆ. ಮತ್ತು ಎಲ್ಲ ಬೆಳೆಗಳು ಕೂಡ ಒಳ್ಳೆಯ ಪೌಷ್ಟಿಕವಾದಂಥ ಒಂದು ಗೊಬ್ಬರ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ತೊಟ್ಟಿ ಎಲ್ಲ ಮಾಡ್ಕೋಬೋದು. ಇದಕ್ಕೆ ನಿಮಗೆ ಕೃಷಿ ಇಲಾಖೆನ ನಿಮ್ಮ ಒಂದು ಏನು ಆರ್ ಎಸ್ ಕೆ ಇರುತ್ತೆ, ರೈತ ಸೇವಾ ಕೇಂದ್ರ ಇರುತ್ತೆ, ಅಲ್ಲಿ ಕೂಡ ವಿಚಾರಿಸ್ಕೋಬೋದು. ಅಲ್ಲಿ ಕೂಡ ಅವರು ಕೂಡ ನಿಮಗೆ ಇದೆಲ್ಲ ತೊಟ್ಟಿ ಮಾಡಲಿಕ್ಕೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಏನು ಬೇಕೋ ಒಂದು ಮಾಹಿತಿಗಳೆಲ್ಲ ಕೊಡ್ತಾರೆ, ಮಾಡಲಿಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ. ಕೆಲವೊಂದು ನಿಮಗೆ ಸಬ್ಸಿಡಿ ಕೂಡ ಸಿಗ್ಬೋದು, ನನಗೆ ಗೊತ್ತಿರೋಂಗೆ ಎಕ್ಸಾಕ್ಟ್ ನನಗೆ ಐಡಿಯಾ ಇಲ್ಲ. ಹಂಡ್ರೆಡ್ ಪರ್ಸೆಂಟು ಸಬ್ಸಿಡಿ ಕೂಡ ಸಿಗುತ್ತೆ. ಈಗ ಕೃಷಿ ಹೊಂಡ ಎಲ್ಲ ಮಾಡಬೇಕು ಅಂದರೆ ನಿಮಗೆ ಸಬ್ಸಿಡಿ ಕೊಡ್ತಾರೆ. ಹಾಗೆ ರೈತರುಗಳು ಬೆಳೆಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಸಬ್ಸಿಡಿ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಎಕ್ಸಾಕ್ಟ್ ಗೊತ್ತಿಲ್ಲ. ಹಾಗೆ ಒಂದು ಸಲ ವಿಚಾರಿಸಿ ಸ್ನೇಹಿತರೆ, ಏಕೆಂದರೆ ನಾನು ಈಗ ಅದು ಮಾಹಿತಿ ಸರಿಯಾಗಿ ಗೊತ್ತಿಲ್ಲದೆ ಹಂಡ್ರೆಡ್ ಪರ್ಸೆಂಟು ಕೊಡ್ತಾರೆ ಅಂತ ಹೇಳಲಿಕ್ಕೆ ತಪ್ಪಾಗುತ್ತೆ. ಹಾಗಾಗಿ ನೀವು ಒಂದು ಸಲ ಭೇಟಿ ಕೊಟ್ಟು ವಿಚಾರಿಸ್ಕೊಂಡ್ರೆ ನಿಮ್ಮ ಕೃಷಿ ಇಲಾಖೆಗಳಲ್ಲಿ ಅದಕ್ಕೆ ಏನಾದ್ರು ನಿಮಗೆ ಸಹಾಯಧನ ಸಿಕ್ತು ಅಂದರೆ ಇನ್ನೂ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಕೂಡ ಸುಮ್ಮನೆ ಎಷ್ಟೋ ಕಡೆ ನೋಡ್ತೀವಿ, ಈಗ ಕಳೆ ಎಲ್ಲ ಅದೆಲ್ಲ ಸುಮ್ಮನೆ ವೇಸ್ಟೇಜ್ ಆದಾಗ ಒಣಗಿದ ಮೇಲೆ ಸುಮ್ಮನೆ ಹಾಗೇ ಇದ್ದರೆ ಅದಕ್ಕೇನಾದ್ರು ಯಾವ್ದಾದ್ರು ವಿಷ ಜಂತುಗಳು ಬಂದು ಸೇರ್ಕೊಳ್ಳುತ್ತೆ ಅಂದ್ಬಿಟ್ಟು ಅದಕ್ಕೆ ಬೆಂಕಿ ಹಚ್ಚಿ ಸುಟ್ಟಾಕ್ತೀವಿ. ಮತ್ತು ಸೋಗಳೆಲ್ಲ ಸುಮ್ಮನೆ ಹಾಕ್ಬಿಟ್ಟು ಏನು ತೆಂಗಿನ ಮರ ತೆಂಗಿನ ತೋಟದಲ್ಲಿ ನೋಡ್ತೀವಲ್ಲ, ಸೋಗೆಲ್ಲ ಸುಮ್ಮನೆ ವೇಸ್ಟಾಗಿ ಬೀಳುತ್ತೆ ಅಂದ್ಬಿಟ್ಟು ಅದನ್ನ ಒಂದು ಕಡೆ ಸ್ಟೋರ್ ಮಾಡಿ, ಅಂದರೆ ಒಂದು ಕಡೆ ಲಾಟ್ ಹಾಕ್ಬಿಟ್ಟು ಬೆಂಕಿ ಹಚ್ಬಿಡ್ತೀವಿ. ಇದೇನಾಗುತ್ತೆ, ಸುಮ್ಮನೆ ಮಾಲಿನ್ಯ ಜಾಸ್ತಿ ಆಗುತ್ತೆ, ವಾಯು ಮಾಲಿನ್ಯ ಜಾಸ್ತಿ ಆಗುತ್ತೆ ಹೊಗೆ ಎಲ್ಲ ಬರೋದ್ರಿಂದ, ಅದೇನು ಉಪಯೋಗ ಆಗಲ್ಲ. ಅದ್ರ ಬದಲು ಈ ಥರ ತೊಟ್ಟಿ ಮಾಡಿಕೊಂಡು ಎಲ್ಲೋ ಸುಮ್ಮನೆ ವೇಸ್ಟ್ ಮಾಡೋ ಬದಲು ಇದು ಹಸಿರೆಲೆ ಗೊಬ್ಬರ ಆಗಿ ನಿಮಗೆ ಈ ಥರ ಕಾಂಪೋಸ್ಟ್ ಮಾಡಿಕೊಂಡು ವರ್ಮಿ ಕಾಂಪೋಸ್ಟ್ ಆಗಿ ಎರೆಹುಳ ಗೊಬ್ಬರ ಆಗಿ ಕನ್ವರ್ಟ್ ಮಾಡಿಕೊಂಡು ನೀವು ಬಳಸ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ರೈತ ಬಂಧುಗಳು, ರೈತ ಮಿತ್ರರಿದ್ದರೆ ಅವರು ಕೂಡ ಈ ಒಂದು ನನ್ನ ಚಾನಲ್ಗೆ ಜಾಯ್ನ್ ಆಗಲಿಕ್ಕೆ ಪ್ರೋತ್ಸಾಹ ಕೊಡಿ. Thank you so much. ಸರ್ವೋಜನ ಸುಖಿನೋ ಭವಂತು. ರೈತರು ಚೆನ್ನಾಗಿರೋ ಎಲ್ಲರೂ ಚೆನ್ನಾಗಿರ್ತಾರೆ. Thank you so much ಸ್ನೇಹಿತರೆ.